ಮಾಡಿದೆ ಕೇಳಿದ್ರೆ, ಜೇನಿನಿಂದ ನಾನು ಈ ಒಂದು ಆಮ್ಲಾಶ್ವಗಂಧ ಅಂತ ಮಾಡಿದೆ. ಏನಪ್ಪ, ಒಬ್ರು ನೆಲ್ಲಿಕಾಯಿಯನ್ನು ಬೆಳೆದಿದ್ರು ತುಮಕೂರಲ್ಲಿ. ಒಳ್ಳೆ ಜಾತಿಯ ನೆಲ್ಲಿಕಾಯನ್ನ ಅವರಿಗೆ ನಮ್ಮ KVK ಅವರೇ ಇದ್ದು ಒಳ್ಳೊಳ್ಳೆ ಜಾತಿ ವೆರೈಟಿ ನೆಲ್ಲಿಕಾಯಿಯನ್ನ ಬೆಳೆದು ಗಿಡಗಳನ್ನ ಬೆಳೆಸಿ ಅವರಿಗೆಲ್ಲ ಸವಲತ್ತು ಮಾಡ್ಕೊಟ್ರು. ಅವ್ರು ಚೆನ್ನಾಗಿ ನೆಲ್ಲಿಕಾಯಿಯನ್ನ ಬೆಳೆದ್ರು. ನೆಲ್ಲಿಕಾಯಿಯನ್ನು ಬೆಳೆದ ಮೇಲೆ ಅವ್ರಿಗೆ ಏನಾಯ್ತು ಕೇಳಿದ್ರೆ, ಮಾರ್ಕೆಟ್ ಅಲ್ಲಿ 10 ರೂಪಾಯಿ 5 ರೂಪಾಯಿ ಕೇಳ್ತಾರೆ ನೆಲ್ಲಿಕಾಯಿ. ಒಂದ್ ಮಾರ್ಕೆಟ್ ಇಂದ ತಗೊಂಡೋಗೋದು, ಹಾಳಾದಷ್ಟರಲ್ಲಿ ತೆಗೆದು ಹಾಕಿ ಹೊರಗಾಗಿ ಮತ್ತೊಂದು ಮಾರ್ಕೆಟಿಗೆ ಹೋಗೋದು. ಇದು ಪರಿಸ್ಥಿತಿ. ನಾನು ಹೋದೆ, ನಾನು ಅವರ ನೆಲ್ಲಿ ಪ್ಲಾಟ್ ನ ಜೇನಿನ ಬಾಕ್ಸ್ಗಳನ್ನು ಇಲ್ಲಿ ಹೋದವ ನಾನು. ಅವ್ರು ಮರ ಕಟಾವ್ ಮಾಡ್ತಾ ಇದ್ರು. ಏನಪ್ಪ ಇದು ಮರ ಕಟ್ ಮಾಡಕ್ ಹೇಳ್ತಾರೆ, ಮರ ಕಟ್ ಮಾಡಬೇಡಿ ನಿಲ್ಲಿಸಿ ಅಂತ. ಆ ನಂತರ ಅವ್ರಿಗೆ ಹೇಳಿದೆ, ಇಲ್ಲಿ ಉತ್ಪನ್ನವನ್ನ ನಾನು ಖರೀದಿ ಮಾಡ್ತೇನೆ. ಅವ್ರು ಹೇಳಿದ್ರು, ಎಷ್ಟು ರೇಟಿಗೆ ಖರೀದಿ ಮಾಡ್ತೀನಿ? ಮಾರ್ಕೆಟ್ ಅಲ್ಲಿ ಏನಿದೆ, ಮಾರ್ಕೆಟ್ ಅಲ್ಲಿ 5 ರೂಪಾಯಿ 10 ರೂಪಾಯಿ ಕೆಜಿ ತಗೊಳ್ತಾರೆ. ಅದನ್ನು ನಾವು ಮಾರ್ಬೇಕು. ಅದೇ ಮಾತಾಡೋದು. ಒಳ್ಳೆ ಯೋಜನೆಯನ್ನು ತಂದು ನಿಮಗೆ ಗಿಡಗಳನ್ನ ನೆಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಮ್ಮ ಶಿವಶಂಕರ್ ಮೂರ್ತಿ ಅಂತ ಇದ್ರು, ಅವರೆಲ್ಲ ಗಿಡಗಳನ್ನೆಲ್ಲ ಹಚ್ಚಿಕೊಟ್ಟವ್ರು. ನಾನು ಹೇಳಿದೆ, ಇದನ್ನ ನೀವು ಕಡಿಬೇಡಿ, ಇವತ್ತೇ ನಿಲ್ಸಿ ಇಲ್ಲಿಗೆ ಅಂತ. 4-5 ಮರ ಕಡಿದು ನಿಲ್ಸಿ 20 ರೂಪಾಯಿ ಕೊಟ್ಟು ಇವತ್ತೇ ನಂದು ಮಾರ್ಕೆಟ್ ಅಲ್ಲಿ ನಿಮ್ಗೆ ರೇಟ್ ಇಲ್ಲಲ್ಲ, 20 ರೂಪಾಯಿ ನಾನು ಕೊಟ್ಟು ಖರೀದಿ ಮಾಡ್ತೇನೆ ನಿಮ್ಮ ನೆಲ್ಲಿಕಾಯಿ ಅಂತ. ಅವ್ರು ಹೇಳಿದ್ರು, ದುಡ್ಡು ಕೊಡೋರು ಇಲ್ಲ ನಿಮ್ಮ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ 5 ರೂಪಾಯಿ 10 ರೂಪಾಯಿ ನಡೀತಾ ಇದೆ, ತಗೊಳ್ಳೋದಿಲ್ಲ. ನೀವು 20 ರೂಪಾಯಿ ಕೊಡ್ತೀರಿ ಅಂದ್ರೆ ಸರಳವಾಗಿ ದುಡ್ಡು ಕೊಡೋರು ಇಲ್ಲೋ ನೀವು. ಸಹಜವಾಗಿ ಎಲ್ಲರಿಗೂ ತೋಚೋದೇ ಅದು. ಡಬಲ್ ರೇಟ್ ಕೊಡ್ತಾರೆ ಅಂದ್ರೆ ಇದೇನೋ ಪಡ್ಪೋಷಿ ಇರ್ಬೇಕು ಇವತ್ತು ಅಂತ. ಕೊನೆಗೆ ಹೇಳ್ದೆ ನಾನು, ಇಲ್ಲ, ನಾನು ಇವತ್ತು ಎಷ್ಟು ನೆಲ್ಲಿಕಾಯಿ ಆಗೋದು ಸಾಧಾರಣವಾಗಿ ಅಂತ ನಾನು ಓಕೆ ಅಂತ. ಅಲ್ಲಿಂದ ನೆಲ್ಲಿಕಾಯಿ ನಾನು ತಗೊಂಡ್ ಬಂದೆ. ನೆಲ್ಲಿಕಾಯಿ ಅವರೇ ತಗೊಂಡ್ ಬಂದ್ರು ಗಾಡಿ ಮೇಲೆ. ನಾನು ಅರವತ್ತು ಅವ್ರಿಗೆ ತೆಗೆದುಕೊಂಡು ಬಂದಿದ್ದೆ, ಅವ್ರು ಅರವತ್ತು ತಗೊಂಡ್ ಬಂದ್ರು. ನೆಲ್ಲಿಕಾಯಿನ ನನಗೆ 20 ರೂಪಾಯಿ ಮಾರಾಟ ಮಾಡಿ ಅವತ್ತಿಂದ ನೆಲ್ಲಿಕಾಯಿ ತಂದ ಏನ್ ಮಾಡ್ಬೇಕು ಕೇಳಿದ್ರೆ, ಒಬ್ಬರಿಗೆ ನೆಲ್ಲಿಕಾಯಿ ಬೆಳೆದವರಿಗೂ ಒಂದು ಆಧಾರ ಆಗ್ಬೇಕು, ಮತ್ತೆ ನಾನು ಜೇನುತುಪ್ಪನೂ ಅದ್ರ ಜೊತೆ ಸೇರ್ಬೇಕು ಮಾರುಕಟ್ಟೆಯಲ್ಲಿ. ಅದಕ್ಕೆ ಒಂದು ಜೇನುತುಪ್ಪ, ನೆಲ್ಲಿಕಾಯಿ, ಅಶ್ವಗಂಧ, ಶತಾವರಿ, ವಿಹಾರಿ ಇದನ್ನೆಲ್ಲ ಸೇರಿಸಿ ಆಮ್ಲ ಅಶ್ವಗಂಧ ಅಂತ ಇದರ ಮಾರುಕಟ್ಟೆ ತಿಳ್ಳೆ. ಇದರ ರಿಪೋರ್ಟ್ಸ್ ಅನ್ನೆಲ್ಲ ನಾನು ಕಲೆಕ್ಟ್ ಮಾಡ್ಕೊಂಡೆ, ಅನಾಲಿಸಿಸ್ ಮಾಡಿ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಮನುಷ್ಯನಿಗೆ, ನರ್ವಸ್ ವೀಕ್ನೆಸ್ ಅನ್ನ ಕಡಿಮೆ ಮಾಡ್ತಕ್ಕಂಥದ್ದು, ಹೇರ್ ಅನ್ನ ಕಡಿಮೆ ಮಾಡ್ತಕ್ಕಂಥದ್ದು, ದೃಷ್ಟಿಹೀನತೆಯನ್ನ ಕಡಿಮೆ ಮಾಡ್ತಕ್ಕಂಥದ್ದು, ಮೆಮೊರಿ ಪವರ್ ಅನ್ನ ಜಾಸ್ತಿ ಮಾಡ್ತಕ್ಕಂಥದ್ದು, ರಾಯಲ್ ಜೆಲ್ಲಿ, ಪೋಲನ್ ಗ್ರೈನ್ಸ್ ಎಲ್ಲ ಆಡ್ ಮಾಡ್ತಾರೆ. ಅವಾಗ ಏನಾಯ್ತು ಕೇಳಿದ್ರೆ ಬಗ್ಗೆ ಬಹಳ ಒಳ್ಳೆ ಇದು ಬರುತ್ತೆ. ನೋಡಿ, ಮೊನ್ನೆ ಮಧ್ಯಪ್ರದೇಶದಲ್ಲಿ One World One Health program ಅಲ್ಲಿ ನಮ್ಮ ರಾಜ್ಯಪಾಲರು ಹೋಗಿ ನನಗೆ ಅಲ್ಲಿ ಇದಕ್ಕೆ ಅವಾರ್ಡ್ ಕೊಟ್ಟರು. ಮತ್ತು ಮೇನಾಗಿ ನಮ್ಮ ಆ One World One Health program ಅಲ್ಲಿ ನನ್ನ ಪ್ರಾಡಕ್ಟ್ ಅನ್ನ ಅಲ್ಲಿ ಪಬ್ಲಿಷ್ ಮಾಡಿದ್ರು, ಬುಕ್ ಮಾಡಿದ್ರು, ಬುಕ್ ರಿಲೀಸ್ ಮಾಡಿದ್ರು. ಅವರೇ ಇದು ಹೋಗಿ ಇದು ಮಾಡಿದ್ರು. ಅದರಲ್ಲಿ ಇದು ಕೂಡ ಇತ್ತು. ಇದೇನ್ ಕೇಳಿದ್ರೆ, ಇದರಿಂದ ಮತ್ತೇನ್ ನಾನು ಇದು ಮಾಡಿದ್ದಲ್ಲ, ಇದನ್ನ ಪ್ರಾಸೆಸ್ ಮಾಡ್ತಕ್ಕಂತಹ ವಿಧಾನ ಕೂಡ ನಾನು ಚೆನ್ನಾಗಿ ಕಲ್ತ್ಕೊಂಡೆ. ಯಾವ ರೀತಿ ಮಾಡ್ಬೇಕು, ಜೇನನ್ನ ಹೆಚ್ಚಿಗೆ ಬಿಸಿ ಮಾಡಬಾರ್ದು, ನಾವು 30 ಸೆಂಟಿಗ್ರೇಡ್ಗಿಂತ ಜಾಸ್ತಿ ಬಿಸಿ ಆಗಬಾರ್ದು. ಆ ಒಂದು ಡಿಗ್ರಿಯಲ್ಲಿ ಯಾವ ರೀತಿ ಟೆಂಪರೇಚರ್ ಮಾಡಬೇಕು ನೋಡಿ. ಅಷ್ಟಾಂಗ ಹೃದಯದಲ್ಲಿ ಜೇನುತುಪ್ಪವನ್ನ ಬಿಸಿ ಮಾಡಿದ್ರೆ ಅದು ವಿಷಕ್ಕೆ ಸಮ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೆಲವೊಂದು ಪಾಯಿಂಟ್ ಅನ್ನ ನಾನು ತಿಳ್ಕೊಂಡು ನಾನು ಈ ಪ್ರಾಡಕ್ಟ್ ಅನ್ನ ಬಿಡುಗಡೆ. ಬಹಳ ಬೇಡಿಕೆ ಇದೆ ಮಾರುಕಟ್ಟೆ, ಉತ್ತಮವಾದಂತಹ ಬೇಡಿಕೆ. ಇವತ್ತು ನಾವು ಬೇರೆ ಬೇರೆ ಕಡೆಗಳಿಗೆ ಎಲ್ಲ ಹೋಗ್ತದೆ ಇದನ್ನ. ಆ ನಂತರ ಇನ್ನೂ ಒಂದು ಮಾಡಿದೆ ನಾನು, ಇನ್ನು ಕೊನೆಯಲ್ಲಿ ಕೊಡ್ತೇನೆ. ನೆಲ್ಲಿಕಾಯಿನ ತಗೊಂಡು ಬಂದು ಸ್ವಲ್ಪ ಬಿಸಿಲಿನಲ್ಲಿ ಹಾಕಿ ಅದನ್ನ 4 ತಾಸು ನೀವು ಮಾಡ್ಬೋದು. ಆನಂತರ ಅದರ ಶೇಡ್ ನೆಟ್ಟಲ್ಲಿ ಚೆನ್ನಾಗಿ ಯೂಸ್ ಮಾಡಿ ಶೇಡ್ ನೆಟ್ ಅಲ್ಲ, ಹಾಗೆ ಮಾಡಬೇಕು. ಯೂಸ್ ಮಾಡದೇ ಇರ್ತಕ್ಕಂಥ ಹೊಸ ಶೇಡ್ ನೆಟ್ ತನ್ನಿ, ಅದರಲ್ಲಿ ಆನಂತರ ಅದನ್ನ ಜೇನುತುಪ್ಪದಲ್ಲಿ ಒಳ್ಳೆ ದಪ್ಪವಾದಂತಹ ಜೇನುತುಪ್ಪ 4 ತಾಸು ನೀರ್ ಹಾಕಿ. ಆನಂತರ ಅದನ್ನ ಜೇನುತುಪ್ಪದಲ್ಲಿ 3 ತಿಂಗಳ ಕಾಲ ಬೇಕ್ ಮಾಡ್ತಾರೆ. ನೆಲ್ಲಿಕಾಯಿ ತಿಂದು ಗೊತ್ತು ಮಾಡುವುದಿಲ್ಲ ಇದನ್ನ. ಆ ಥರ ನೆಲ್ಲಿಕಾಯಿ ಕೊಡ್ತೇನೆ. ಬೇಕಂದ್ರೆ ನಿಮ್ಮ ಹತ್ರ ಕೊಡ್ತೇನೆ. 20 ರೂಪಾಯಿ ಒಂದು ನೆಲ್ಲಿಕಾಯಿಯಲ್ಲಿ ನಾನು ಮಾರಾಟ ಮಾಡ್ತೇನೆ. ಕೃಷಿ ಮೇಳಕ್ಕೆ ಹೋಗ್ತೇನೆ, ಧಾರವಾಡ ಕೃಷಿ ಮೇಳಕ್ಕೆ ನಾನು ಪ್ರತಿ ವರ್ಷ. ಅಲ್ಲಿ ದುಡ್ಡು ಕಟ್ಟೋದು ಕಷ್ಟ, ಎಲ್ಲ ನೋಡೋದು. 18,000, 20,000 ಸ್ವಾಮಿ, ನಾನು ಹೇಳ್ತೇನೆ, 18,000, 20,000 ಅಲ್ಲಿ ನಡೆಸಿ ಕಷ್ಟ ಆಗ್ತದೆ. ಮೇಳವನ್ನು ನಡೆಸೋದೇ ನಾನು ಸಾಮಾನ್ಯ ಜವಾಬ್ದಾರಿ. ಅದರಲ್ಲೂ ದುಡ್ಡಿಲ್ಲ ಅಂತಂದ್ರೆ ಹೆಂಗ್ ಮೇಳ ನಡೆಸಬೇಕು? ಸ್ಟಾಲ್ ಹಾಕೋರಿಗೆ ದುಡ್ಡು ಕೊಡೋ ತಲೆ ಬೇಕು. ನಾನು 3 ದಿವಸ 4 ಲಕ್ಷ ರೂಪಾಯಿ ಕೊಟ್ಟೆ. 4 ಲಕ್ಷ ರೂಪಾಯಿ ನೆಲ್ಲಿಕಾಯಿ 20 ರೂಪಾಯಿ ಮಾರ್ತೇನೆ ನಾನು. ನಾನು ಬೇರೆ ಬೇರೆ ಪ್ರಾಡಕ್ಟ್ ಅನ್ನ ಮಾರ್ತೇನೆ ನಾನು. ನಮಗೆ ತಲೆ ಬೇಕು ಮಾತ್ರ ಅಂತ. ಜನ ಗೋಬಿ ಮಂಚೂರಿಯೋ ಹಾಳು ಹೋಗ್ತಾ ದುಡ್ಡನ್ನ ಚೆಲ್ಲಿ ಹೋಗ್ತಾರೆ. ನಾವು ಅದ್ರ ಬದಲು ನಾವು ಒಳ್ಳೆ ಪ್ರಾಡಕ್ಟ್ ಅನ್ನು ಕೊಟ್ಟು ದುಡ್ಡು ತಗೊಂಡ್ರೆ ಏನಾಗ್ತದೆ?
ಏನಿಲ್ಲ. ಅದರಿಂದ ಯಾವ್ದಾವ್ದೋ ಇವತ್ತು ಏನೋ ರುಚಿಕರವಾದದ್ದು ಆರೋಗ್ಯ ಕಾಳು ಆ ಪ್ರಾಡಕ್ಟ್ ಅನ್ನೆಲ್ಲ ತಂದು ಮಾರಿ ಹೋಗ್ತಾನ. ಬಜಾರ್ದಲ್ಲಿ ನಡೆದಿರೋದೇ ಇದು ಇವತ್ತು. 4 ದಿವಸ ಎಣ್ಣೆ, 5 ದಿವಸ ಎಣ್ಣೆ ಕರೆದಿದ್ರಲ್ಲೇ ಕರೆದು ತಂದು ಕೊಡ್ತಾನೆ. ನಾವು ಇದನ್ನ ಆರೋಗ್ಯವಾದಂತಹ ಪ್ರಾಡಕ್ಟ್ ಅನ್ನ ಕೊಟ್ಟು ನಾವು ದುಡ್ಡು ತಗೊಂಡ್ರೆ ಏನೂ ಅಭ್ಯಂತರ ಇಲ್ಲ ಅದ್ರೊಳಗೆ. ನಾವು ಆರಾಮಾಗಿ ನೆಲ್ಲಿಕಾಯಿನ 20 ರೂಪಾಯಿ ಮಾಡ್ತೀವಿ. ಇದು ನೆಲ್ಲಿಕಾಯನ್ನ ಎರಡು ರೀತಿಯಲ್ಲಿ ಬಳಸಿದೆ. ಜೇನುತುಪ್ಪವನ್ನ ಇದರಲ್ಲಿ ಒಟ್ಟಿಗೆ ಸೇರಿಸಿದೆ ನೋಡಿ, ಜೇನುತುಪ್ಪಕ್ಕೂ ಮಾರುಕಟ್ಟೆ, ನೆಲ್ಲಿಕಾಯಿ ಮಾರುಕಟ್ಟೆ. ನಂತರದಲ್ಲಿ ಜೇನಿನ ಪರಾಗವನ್ನ ತೆಗಿತಕ್ಕಂತಹದ್ದು. ಜೇನಿನ ಪರಾಗ ನಿಮ್ಗೆಲ್ಲ ಗೊತ್ತಿರಬಹುದು. ಜೇನಿನ ಪರಾಗ ಅಂದ್ರೆ ಎಲ್ಲರಿಗೂ ಸಾಧಾರಣವಾಗಿ ಗೊತ್ತಿದೆ. ಜೇನು ಹುಳುಗಳು ಕಾಲಲ್ಲಿ ತಗೊಂಡ್ ಬರ್ತಾವಲ್ಲ, ಪೋಲನ್ ಬಕೆಟ್ ಅಂತ ತಗೊಂಡ್ ಬರ್ತಾರೆ. ತಗೊಂಡ್ ಬಂದು ಒಳಗೆ ಸೇರಿಸಿದ ಮೇಲೆ ಅದನ್ನ ಪರಾಗವನ್ನ ಎತ್ತೋದು ಕಷ್ಟ ನಮ್ಗೆ, ಅದನ್ನ ತೆಗಿಲಿಕ್ಕೆ ಆಗೋದಿಲ್ಲ. ಅದರ ಪೂರ್ವಿಕವಾಗಿ ಜೇನಿನ ಪರಾಗ ತಡೆ ಗೇಟುಗಳಿದ್ದಾವೆ. ಇದನ್ನ ನಾವು ಜೇನು ಪೆಟ್ಟಿಗೆಯ ಮುಂಭಾಗದಲ್ಲಿ ಅಳವಡಿಸೋದು. ಜೇನು ಹುಳುಗಳು ಒಳಕ್ಕೆ ಹೋಗುವಾಗ ಏನಾಗ್ತದೆ, ಆ ಹೋಲ್ನಲ್ಲಿ ದಾಟುವಾಗ ಎಕ್ಸಾಕ್ಟ್ ಕರೆಕ್ಟ್ ಅದಕ್ಕೆ ಅಳತೆ ಇದೆ, ಇದು ಸರಿಯಾದದ್ದೇ ಇದು. ಇದರಿಂದ ನಾವು ತಕೊಂಡ್ಬಿಡ್ತೀವಿ. ಇದು ಡ್ರಾವರ್ ಇದ್ರೊಳಗೆ ತೆಗೆದು ಅದನ್ನ ಒಣಗಿಸಿ ತುಂಬಿ ಬಿಟ್ರೆ ಅಷ್ಟೇ, ಜೇನಿನ ಪರಾಗ ರೆಡಿ. 1 ಕೆಜಿಗೆ 20,000 ಜೇನಿನ ಪರಾಗ. ಆ ಪರಾಗವನ್ನ ಮೌಲ್ಯವರ್ಧನೆ ಮಾಡಿದ್ರೆ ಮತ್ತು ಬೆಲೆ ಜಾಸ್ತಿ, ನಮ್ಗೆ 20,000ಕ್ಕಿಂತ ಹೆಚ್ಚಿಗೆ ಹೋಗ್ತದೆ. ಹಲೋ ಹೇಳಿದ್ರೆ ನಮಸ್ತೆ, ಏನ್ ಸರ್? ಹಾ ಸರ್, ತಿನ್ಬೇಕಾ? ಹಾ ಸರ್, ಮನೆ ಹತ್ರ ಇದೆ ಸರ್. ನಾನು ಇಲ್ಲಿ ಬ್ರಹ್ಮಾವರಕ್ಕೆ ಬಂದಿದ್ದೇನೆ, ನನ್ನ ಪ್ರೋಗ್ರಾಮ್ ಇದ್ದೇನೆ. ನಾಳೆ ಇರ್ತೇನೆ ಸರ್. ಹಾಂ ಸರ್, ಕಳಿಸ್ಕೊಡಿ. ಹೆಂಗೆ ಬೇಕೋ ಹಂಗೆ ಮಾಡೋಣ, ಕೊನೆಗೆ ಮಾತಾಡ್ತೀನಿ. ಒಂಚೂರು ಪ್ರೋಗ್ರಾಮ್ ಇದೆ. ಓಕೆ ಓಕೆ, ರಘುನಾಥ್. ಹಾಗಾಗಿ ನೋಡಿ, ಆ ಜೇನಿನ ಪರಾಗವನ್ನ ಯಾವ ರೀತಿ ಬಳಕೆ ಮಾಡೋದು? ಜೇನಿನ ಪರಾಗವನ್ನ ನಾವು ಅದನ್ನ ಸೋಪನ್ನ ಮಾಡಿದೀವಿ, ಇದರಲ್ಲಿ ಕ್ರೀಮ್ ಅನ್ನ ಮಾಡಿದೀವಿ, ಮುಖಕ್ಕೆ ಹಚ್ಚತಕ್ಕಂತಹ ಕ್ರೀಮ್. ಈಗ ನೋಡಿ, ಹೊರಗಡೆ ಬೇರೆ ಬೇರೆ ದೇಶದಿಂದ ಬರ್ತದೆ ಪೋಲನ್ನ ಫೇಸ್ ಪ್ಯಾಕ್ ಪೌಡರ್ ಅಂತ ಬರ್ತದೆ. ಮತ್ತೇನಿಲ್ಲ, ಜೇನಿನ ಈ ಪರಾಗದ ಪೌಡರ್ ಮಾಡಿ ಒಳ್ಳೆ ಬಾಟಲ್ ತುಂಬಿ ಅದನ್ನ ಕಳಿಸ್ತಾರೆ. ಅದನ್ನ ತೆಗೆದು ಮುಖ ಕಚ್ಕೊಂಡು ತೊಳೆದ್ರೆ ಆಯ್ತು, ಏನಿಲ್ಲ. ಇದು pollen base face pack powder. ನಾವು ಏನ್ ಮಾಡಿದೀವಿ ಕೇಳಿದ್ರೆ, ಜೇನಿನ ಪರಾಗದಿಂದ ಸೋಪ್ ಅನ್ನ ತಯಾರು ಮಾಡಿದ್ವಿ. ಈ ಸೋಪ್ ನೋಡ್ಲಿಕ್ಕೆ ಏನ್ ಸುಂದರವಾಗಿಲ್ಲ, ಇದು ಯಾವುದೇ ಕಲರ್ ಇಲ್ಲ, ಇದು ಇದರಲ್ಲಿ ಬೇವಿನ ಎಲೆ ಹಾಕಿದ್ದೀವಿ, ಜೇನಿನ ಪರಾಗವನ್ನು ಹಾಕಿದ್ದೀವಿ, ಅರಿಶಿಣವನ್ನ ಹಾಕಿದ್ದೀವಿ, ಆನಂತರ ಅಂಟುವಾಳಕಾಯಿ ಪೌಡರ್ ಹಾಕಿದ್ದೀವಿ, ಆನಂತರ ಶಿಕಾಕಾಯಿ ಪೌಡರ್ ಅನ್ನು ಹಾಕಿದ್ದೀವಿ. ಇದನ್ನೆಲ್ಲ ಹಾಕಿ ನಾವು ಸೋಪ್ ಬಹಳ ಬೆಸ್ಟ್, ಸ್ಕಿನ್ಗೆ ನಂಬರ್ 1 ಪ್ರಾಡಕ್ಟ್. ಈಗ ಕೆಲವೊಬ್ಬರಿಗೆ ತುರ್ಕಿಗಳು ಬರ್ತವೆ, ಆನಂತರ ತೊಳೆ ಸಂಧಿಯಲ್ಲೆಲ್ಲ ಕಪ್ಪು ಕಲೆಗಳಾಗುವುದು, ಬಟ್ಟೆ ಬಟ್ಟೆ ಹಾಕಿದಾಗ ತುರ್ಕೆ ಬರುವುದು, ಆನಂತರ ಫಂಗಲ್ ಇನ್ಫೆಕ್ಷನ್, ಆನಂತರ ತಲೆ ಹೊಟ್ಟು ಕಡಿಮೆ ಮಾಡ್ತಕ್ಕಂಥದ್ದು ಎಲ್ಲ ಗುಣಗಳು ಇದರಲ್ಲಿ. ಎಷ್ಟು ಜನ ಯೂಸ್ ಮಾಡ್ತಾರೆ, ನಮ್ಮ ಹತ್ರ ಬಹಳ ಸೋಪ್ ಕಲೆ ಕಾಸ್ಮೆಟಿಕ್ ಪ್ರಾಡಕ್ಟ್. ಇವತ್ತು ನಾವು ಫುಡ್ಗೆ ಇದನ್ನ ಕೊಡೋದಕ್ಕಿಂತ ಹೆಚ್ಚಿಗೆ ನಾವು ಕಾಸ್ಮೆಟಿಕ್ ಪ್ರಾಡಕ್ಟ್ಗೆ ಹೆಚ್ಚಿಗೆ ಒಲವು ತೋರಿಸ್ತೀವಿ. ಎಲ್ಲ ಮನುಷ್ಯರು ಅಷ್ಟೇ. ಇವತ್ತು ಎಲ್ಲರಿಗೂ ಕೂಡ ಬ್ಯೂಟಿ ಬಗ್ಗೆ ಎಲ್ಲರಿಗೂ ಒಂದು ಇದಿದೆ, ಅರಿವಿದೆ, ಅದ್ರ ಬಗ್ಗೆ ಹೆಚ್ಚಿಗೆ ಖರ್ಚು ಮಾಡ್ತಾರೆ. ಇದು ಸ್ಕಿನ್ ಅನ್ನ ಗ್ಲೋ ಮಾಡುತ್ತೆ. ಇದು ಯಾವುದೇ ಒಂದು ಕೆಮಿಕಲ್ ಇಲ್ಲ ಇದ್ರೊಳಗೆ, ನ್ಯಾಚುರಲ್ ಜೇನಿನ ಮೇಣ, ಕೊಬ್ಬರಿ ಎಣ್ಣೆ, ಈ ತರದ ಪ್ರಾಡಕ್ಟ್ ಇರೋದು. ಇದ್ರಲ್ಲಿ ಯಾವುದು ಒಂದು ಕೆಮಿಕಲ್ ಇಲ್ಲ. ಇದಕ್ಕೆ ಬಹಳ ಬೆಲೆ ಇದೆ. ಇದನ್ನ ನಾವು ಹ್ಯಾಂಡ್ ಮೇಡ್ ಆಗಿ ನಾವು ಮನೆಯಲ್ಲೇ ಮಾಡ್ತೀವಿ. ಒಂದು ಸೋಪಿನ ಬೆಲೆ ಎಷ್ಟು ಗೊತ್ತಾ? 140. ನಾವು ಇದನ್ನ 100 ರೂಪಾಯಿಗೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತೀವಿ. ದಿನದಿಂದ ದಿನಕ್ಕೆ ನಾವು ರೆಡಿ ಮಾಡಿದಷ್ಟು ಇದು ಖಾಲಿ ಆಗ್ತದೆ. ಅಷ್ಟು ಬೇಡಿಕೆ ಇರ್ತಕ್ಕಂಥದ್ದು ಬಹಳ ಒಳ್ಳೆಯದು. ನೋಡಿ, ಜೇನಿನ ಮೇಣ, ನಾವು ಜೇನಿನ ಎರಿಯನ್ನ ತಿಂತೀವಿ, ಬಿಸಾಡ್ತೀವಿ ಅಲ್ವಾ? ಎಷ್ಟೋ ಜನ ಮೇಣವನ್ನ ಮಾಡೋದು ರೂಢಿಯಲ್ಲಿಲ್ಲ, ಸ್ವಲ್ಪ ಸ್ವಲ್ಪ ಜನ ಮಾಡಬಹುದು, ಎಷ್ಟೋ ಜನ ಬಿಸಾಡ್ಬಿಡ್ತಾರೆ. ಆ ಜೇನು ಮೇಣವನ್ನ ಹಾಗೆಯೇ ಹಿಂಡಿ ಅದನ್ನ ಕೊಟ್ರೆ ಅದಕ್ಕೆ 150 ರೂಪಾಯಿ. ಜೇನು ಮೇಣ ಏನು ಮಾಡೋದಿಲ್ಲ ನೀವು, ಅದನ್ನ ಹಿಂಡೋದು, ಸ್ವಲ್ಪ ನೀರಲ್ಲಿ ಹಾಕಿ ತೊಳೆಯೋದು, ಆ ಮೇಣವನ್ನ ಹಾಗೆ ಕೊಡಿ, 150 ರೂಪಾಯಿ 1 ಕೆಜಿ. ಅದನ್ನೇ ನೀವು ಫಿಲ್ಟರ್ ಮಾಡಿ ಮೇಣವನ್ನ ಹಾಗೆ ಹಿಂಡಿ ಕೊಟ್ರೆ 150, ಅದನ್ನ ಫಿಲ್ಟರ್ ಮಾಡಿ ಈ ತರ ಮಾಡಿದ್ರೆ 850. ಆನಂತರ ಇದನ್ನ ಪ್ರಾಡಕ್ಟ್ ಅನ್ನ ಮಾಡಿದ್ರೆ 10,000. ಹಾಗೆ ವ್ಯತ್ಯಾಸ ಆಯ್ತು ಮೌಲ್ಯವರ್ಧನೆ. 150ರದ್ದು 850, 850ರದ್ದು ಏನಿದೆ ಆ ಪ್ರಾಡಕ್ಟ್ ನೋಡಿ. ಇದು ನಮ್ಮ ಮಗಳು ಮಾಡಿದ್ದು, ಆಯುರ್ವೇದಿಕ್ ಡಾಕ್ಟರ್ ಇದ್ದಾಳೆ ನನ್ನ ಮಗಳು, ಒಂದು ಡಾಕ್ಟರ್ ಇದ್ದಾಳೆ. ನನ್ಗೆ ಬಹಳ ಸಂತೋಷ, ಯಾಕೆಂದ್ರೆ ಏನಾದ್ರೂ ಒಂದ್ 4 ಜನರಿಗೆ ಸೇವೆ ಮಾಡ್ತಕ್ಕಂಥದ್ದನ್ನ ಮಾಡು ಮಗಳೇ ಅಂತ ಅಂದಾಗ ಅವಳು BAMS ಮಾಡಿದ್ಲು. ನೀಟ್ ಎಕ್ಸಾಮ್ ಕೂಡ ಬರ್ದಿದ್ಲು, CET ಕೂಡ ಬರ್ದಿತ್ತು, ಎರಡು ಬರ್ದಿತ್ತು. ಎರಡು ಯಾಕೆ ಬರ್ದೆಪ್ಪ, ನಾಳೆ MBBS seat ಸಿಗ್ಲಿಲ್ಲ ಅಂತ ಹೇಳಿ ಇದಕ್ಕೆ ನಾಳೆ ಜನರು ಆಡ್ಕೋತಾರೆ, ನೀಟ್ ಚೆನ್ನಾಗಿ ಆಗ್ಲಿಲ್ಲ ಅಂತ. ನೀಟು ಬರ್ದಿದ್ದೇನೆ, CET ಬರ್ದಿದ್ದೇನೆ, ಆದ್ರೆ ನಾನು ಹೋಗೋದಪ್ಪ ಆಯುರ್ವೇದಿಕ್ ಬಹಳ ಸಂತೋಷ ನನಗೆ. ನಾನು ಓದ್ಲಿಕ್ಕಾಗಿಲ್ಲ, ನನ್ನ ಮಕ್ಕಳು ಒಂದು ಓದಿ ನನ್ಗೆ ಏನೋ ಒಂದು ಬೆನ್ನೆಲುಬಾಗಿ ನಿಂತರು. ನೋಡಿ, ಅದು ಮಾಡಿದ ಪ್ರಾಡಕ್ಟ್ ಜೇನಿನ ಮೇಣದಿಂದ. ಇದರೊಳಗೆ ಏನೇನಿದೆ ಕೇಳಿದ್ರೆ ಜೇನಿನ ಮೇಣ, ಕೊಬ್ಬರಿ ಎಣ್ಣೆ, ಆನಂತರ ದಾಸವಾಳ ಹೂವಿನ ಪೌಡರ್, ಕೆಂಪು ದಾಸವಾಳ ಹೂವಿನ ಪೌಡರ್, ಫುಲ್ಲಿ ರೆಡ್ ಪೌಡರ್, ಆನಂತರ ಕೆಲವೊಂದು ಎರಡು ಮೂರು ಗಿಡಮೂಲಿಕೆಗಳನ್ನು ಸೇರಿಸಿ ಇದನ್ನ ತಯಾರಿಸ್ತಾರೆ. ಇದರಿಂದ ಬಹಳ ಚೆನ್ನಾಗಾಗ್ತದೆ. ತುಟಿಗೆ ಹಚ್ಚಿದ್ರೆ ಇದು ಯಾವುದೇ ಒಂದು ಕೆಮಿಕಲ್ ಇಲ್ಲ. ನೋಡಿ, ನೀವು ಬಳಸ್ತಕ್ಕಂತಹ ಲಿಪ್ ಬಾಮ್ ಇರ್ಬೋದು, ಲಿಪ್ ಗಾರ್ಡ್ ಇರ್ಬೋದು, ಬೇರೆ ಬೇರೆ ಪ್ರಾಡಕ್ಟ್ಸ್ ಗಳಿರ್ಬೋದು, ತುಟಿಗೆ ಹಚ್ಚತಕ್ಕಂಥದ್ದು ಬಯೋಲಿನ್ ಇರ್ಬೋದು, ಇವೆಲ್ಲ ಏನಾಗ್ತವೆ ಕೇಳಿದ್ರೆ ಇವೆಲ್ಲ ಪೆಟ್ರೋಲಿಯಂ ಜೆಲ್ಲಿಯ ಪ್ರಾಡಕ್ಟ್. ಈ ಪ್ರಾಡಕ್ಟ್ ಗಳಿಂದ ಏನಾಗ್ತದೆ ಕೇಳಿದ್ರೆ ತುಟಿ ಕಪ್ಪಾಗ್ತದೆ, ಇದ್ದ ಕಲರಿಗಿಂತ ಮತ್ತು ಮಸ್ತಾಗ್ತದೆ, ಕಪ್ಪ. ಆನಂತರ ಇನ್ನೊಂದು ಏನ್ ಸಮಸ್ಯೆ ಆಗ್ತದೆ ಕೇಳಿದ್ರೆ ಇದು ಹೊಟ್ಟೆಗೆ ಹೋಗ್ತದೆ ಪೆಟ್ರೋಲಿಯಂ ಜೆಲ್ಲಿ. ಪೆಟ್ರೋಲಿಯಂ ಜೆಲ್ಲಿ ಹೊಟ್ಟೆಗೆ ಹೋದಾಗ ಏನಾಗ್ತದೆ ಕೇಳಿದ್ರೆ ಲಿವರ್ ಫಂಕ್ಷನ್ ಸ್ಲೋ ಆಗ್ತದೆ. ಇವತ್ತು ಎಷ್ಟೋ ಮಕ್ಕಳಿಗೆ ತುಟಿ ಹೊಡೆದಿದ್ದು ಕಡಿಮೆ ಆಗ್ತದೆ, ತುಟಿಗೆ ಬಯೋಲಿನ್ ಅದು ಇದು ಹಚ್ಚಿ ಕೊನೆಗೆ ಏನಾಗ್ತದೆ ಕೇಳಿದ್ರೆ ಅವು ಆಹಾರವನ್ನು ಕಡಿಮೆ ಮಾಡ್ತವೆ. ನಮ್ಗೆ ಗೊತ್ತೇ ಇರುವುದಿಲ್ಲ ಯಾಕೋ ನಮ್ಮ ಮಗು ಆಹಾರ. ಅದೇ ನೀವು ಇದನ್ನ ಹಾಕಿದ್ರೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ, ಸ್ಕಿನ್ ಗ್ಲೋ ಆಗ್ತದೆ. ಇದರಲ್ಲಿ ತುಟಿಯ ಕಾಂತಿ ಚೆನ್ನಾಗಿ. ಇದನ್ನ ನಾವು ಬಳಸೋದ್ರಿಂದ.